Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಇವಾಗ ನನ್ನ ಮಗಳಿಗೆ ಒಂಬತ್ತು ತಿಂಗಳು ಸ್ಟಾರ್ಟ್ ಆಗಿದೆ. ಅವಳು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ ಅಂದರೆ ಇವಾಗ ನನಗೆ ನಂಬೋಕ್ಕಾಗ್ತಾ ಇಲ್ಲ. ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ, ಅಷ್ಟು ಚೆನ್ನಾಗಿ ಇವಾಗಲೇ ಎದ್ದು ನಡೆಯೋಕೆ ಹೋಗ್ಬಿಡ್ತಾಳೇನೋ ಆ ಥರ ಮಾಡ್ತಾ ಇದ್ದಾಳೆ. ಅಷ್ಟು ಖುಷಿ ಆಗ್ತಾಯಿದೆ ನಮಗೆ. ನೀವು ನೋಡಿ ಯಾವ ಥರ ಮಾಡ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ. ನನಗೆ ಇದೊಂದು ನೆನಪಿಗೆ ಇರಲಿ ಅಂತ ಹೇಳಿ ವಿಡಿಯೋ ಹಾಕ್ತಾಯಿದ್ದೀನಿ. ಅವಳು ಎಷ್ಟು ಚೆನ್ನಾಗಿ ಇವಾಗ ಟ್ರೈ ಮಾಡ್ತಾ ಇದ್ದಾಳೆ ಅಂಬೆಗಾಲಲ್ಲೇ. ಇವಾಗ ಎಷ್ಟು ಚೆನ್ನಾಗಿ ನಡೆಯೋಕ್ಕೆ ಮುಂದಕ್ಕೆ ಹೋಗೋಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ನನಗೆ ಅದನ್ನು ನೋಡಿದ್ರು ಎಲ್ಲ ಫುಲ್ ಖುಷಿ ಏನಾಗ್ತಾಯಿದೆ. ಇವತ್ತು ಮೊದಲನೇ ಸಾರಿನೇ ಆಕೆ ಅಂಬ ಅಂಬೆಗಾಲಿಟ್ಟು ಹೋಗ್ತಾ ಇರೋದು. ನಮಗಂತೂ ಫುಲ್ ಖುಷಿ ಆಗ್ತಾಯಿದೆ. ನೋಡಿ ಯಾವ ಥರ ಮಾಡ್ತಾ ಇದ್ದಾಳೆ ಅಂತ. ಚೀನು, ಚಿನಿ, ಬಾ ಚಿನಿ ಬಾ. ಅಂಬೆಗಾಲು ಟ್ರೈ ಮಾಡ್ತಾ ಇದ್ದಾಳೆ ನೋಡಿ ನನ್ನ ಮಗಳು. ನೋಡಿ ನೋಡಿ, ಅದೇ ಅದೇ ಎಷ್ಟು ಚೆನ್ನಾಗಿರುತ್ತಲ್ವ ಇದು ನೋಡೋಕ್ಕೆ. ನೋಡಿ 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 ನೋಡಿ, ಎರಡೇ ಸ್ಟೆಪ್ಪು ಬರ್ತಾಳೆ. ಅದೇ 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 ನೋಡಿ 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 ಹಿಡಿದ್ಲು. ನೋಡಿ ನೋಡಿ, ಎರಡೇ ಸ್ಟೆಪ್ಪು ಬರ್ತಾಳೆ. ಇವಾಗ ಅವಳಿಗೆ ನೈನ್ ಮಂತ್ ಸ್ಟಾರ್ಟ್ ಆಗಿದೆ. ಆಗಲೇ ಇವಳು ಮಾಡೋದು ನೋಡಿಬಿಟ್ರೆ ಏನೋ ಇನ್ನೊಂದು ಹದಿನೈದು ಇಪ್ಪತ್ತು ದಿನಕ್ಕೆ ನಡೆದ ಬಿಡ್ತಾಳೆ ಏನೋ ಅನ್ನಿಸ್ತಾ ಇದೆ ನಮಗೆ. ಫುಲ್ ಎದ್ದು ನಿಲ್ಲಕ್ಕೆ ಹೋಗ್ತಾಳೆ ಹಿಡ್ಕೊಂಡು. ಒಂದು ಸ್ವಲ್ಪ ಏನಾದರೂ ಕೊಟ್ಬಿಟ್ರೆ ಸಾಕು, ಹಿಡ್ಕೊಂಡು ಪಟಕ್ಕನೆ ನಿಂತು ಬಿಡ್ತಾಳೆ. ಬಾ ಚಿನ್ನಿ. ಇದು ನೋಡೋಕೆ ಎಷ್ಟು ಚೆನ್ನಾಗಿರುತ್ತಲ್ವ. ಮೊದಲು ಮೊದಲು ಫಸ್ಟಿಗೆ ಅಂಬಿಗಾಲು ಬರುವಾಗಿದ್ದಿದ್ದು ನನ್ನ ಮಗಳ ವಿಡಿಯೋ ನೋಡಿ. ಇವಾಗ ರಾಮ್ ರಾಮ್ ಕೃಷ್ಣ ಮಾಡು, ರಾಮ್ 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 ರಾಮ್. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಳೆ. ನಾವು ಹೇಳೋ ಮಾತೆಲ್ಲ ಅರ್ಥ ಮಾಡ್ಕೊತಾಳೆ. ರಾಮ್ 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 ರಾಮ್, ಚಿನಿ ಚಿನಿ, ರಾಮ್ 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 ರಾಮ್, ಸೀತಾರಾಮ್ ರಾಮ್ ರಾಮ್. ಬಂದ್ಲು ಬಂದ್ಲು ಕೌಶಿಕ, ನೀನು ನೋಡಿ ಬಂದ್ಲು. ಬರ್ತಾಳೆ ಬರ್ತಾಳೆ ಇರು. ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಮೊದಲಿಗೆಲ್ಲ ಮಕ್ಕಳು ನೋಡಿ. ಅದೇ ಇವಾಗ ಅವಳು ಅದೇ ನೋಡಿ ನೋಡಿ ಹೊಂಟ್ಲು. ಇವತ್ತು ಯಾಕೋ ಜಾಸ್ತಿ ಹೊಂಟಿದ್ದಾಳೆ ನೋಡಿ ನೋಡಿ. ಹಾಗೆ ಎದ್ದು ನಿಲ್ಲಕ್ಕೆ ಹೋಗ್ತಾಳೆ ಇವಾಗ ನನ್ನ ಮಗಳು. ಎಷ್ಟು ಚೆನ್ನಾಗಿರುತ್ತಲ್ವ ಇದು ಮಕ್ಕಳು ನೋಡೋಕ್ಕೆ. ನನಗಂತೂ ಫುಲ್ ಖುಷಿ ಈ ಥರ ಮಾಡೋದು ಮಕ್ಕಳು. ನೋಡಿ ನೋಡಿ, ಮೊದಲು ಇವತ್ತು ನೋಡಿ ನನ್ನ ಮಗಳು ಹೊಂಟಿದ್ದು ಅಂಬೆಗಾಲಲ್ಲಿ ಇವತ್ತು ಫಸ್ಟು. ನೋಡಿ ನೋಡಿ, ನನಗಂತೂ ಫುಲ್ ಖುಷಿ ಆಗ್ತಾ ಇದೆ. ನೋಡಿ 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 ಅವಳು ಮಾಡೋದು ನೋಡಿ ನೋಡಿ, ತಾನೇ ಕೂತ್ಕೊಂಡ್ಲು, ಮತ್ತೆ ಹೋಗ್ತಾಳೆ ಇವಾಗ. ನೋಡಿ ಚಿನ್ನು, ಚಿನ್ನು ಬಾ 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 ಚಿನ್ನಿ, ಚಿನ್ನು ಚಿನ್ನು ನೋಡಿ ನೋಡಿ ಯಪ್ಪ. ಹಾಗೆ ಎದ್ದು ನಿಲ್ಲಕ್ಕೆ ಹೋಗ್ತಾಳೆ ನೋಡಿ ನೋಡಿ. ಆಯಿತು, ಮಲಗಿದ್ಲು. ಮತ್ತೆ ಅವಳು ಏನೇನು ಮಾಡ್ತಾಳೆ ಮೂಮೆಂಟ್ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು. ನಿಮ್ಮ ನೋಡಿ ಯಾವ ಥರ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ನನಗೆ. ನೋಡಿ ನೋಡಿ ಎದ್ದು ನಿಲ್ಲಕ್ಕೆ ಹೋಗ್ತಾಳೆ ಹಾಗೆ. ಒಂದು ಸ್ವಲ್ಪ ಸಪೋರ್ಟ್ ಕೊಟ್ಬಿಟ್ರೆ ಸಾಕು ನೋಡಿ, ಎದ್ದು ನಿಂತು ಬಿಡ್ತಾಳೆ. ಗೋಡೆ ಹಿಡ್ಕೊಂಡು ನಿಲ್ತಾಳೆ ಇವಾಗ. ವಾಕರಲ್ಲಂತೂ ತುಂಬ ಚೆನ್ನಾಗಿ ಆಡ್ತಾಳೆ ನನ್ನ ಮಗಳು. ಬಾಮ್ಮ, ಬರ್ಲೇಮ್ಮ ಚಿನ್ನಿ. ಇವತ್ತು ಹೊಂಟಾಳ ನೋಡಿ ಅಮ್ಮ ಅಂಬಿಗಲ್ಲೇ. ಇವತ್ತು ಹೊಂಟಾಳ ಅಂಬಿಗಲ್ಲಿ ಹೊಂಟಾಳ ಇವತ್ತ. ರಾಮ್ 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 ಸೀತಾ ರಾಮ್ ರಾಮ್ ರಾಮ್. ಬಂದ್ಲು ಬಂದ್ಲು ಕೌಶಿಕ, ನಿನ್ ಬಡಿತಾಳಕಿ. ಏನದು?
ನೋಡಿ, ಅದನ್ನ ಸಹ ಮಾಡ್ತಾಳಂತೆ.
ಅದನ್ನ ಬಡ್ಕೊಂತಿ ಚಿನಿ?
ಅದು ನೋಡಿ ನೋಡಿ ಆ ಥರ ಮಾಡ್ಕೊತಾ ಇದ್ಲು.
ಅವ್ವ
ನಮಗಂತೂ ನಕ್ಕು ನಕ್ಕು ಸಾಕಾಗಿಬಿಡ್ತು, ಆ ಥರ ಮಾಡ್ತಾಳೆ ನನ್ನ ಮಗಳು.
ಅದನ್ನೇ ಕೊಡ್ಕೊಂತಿ
ಯಪ್ಪ, ಅವಳು ನೋಡಿದ್ರೇ ನಂಬೋಕ್ಕಾಗಲ್ಲ ನಮಗೆ, ಈ ಪರಿ ಚೇಂಜ್ ಆದ್ಲ ಇವಳು ಅಂತ. ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾಳೆ ನೋಡಿ. ಆವಾಗೂ ಹಾಗೆ ಮಾಡಿದ್ಲು, ಎಷ್ಟು ಬೇಗನೆ ಡಬ್ಬ ಬಿದ್ಲು. ಅದು ಹಿಂದೆ ಹಾಕಿದ್ದೀನಿ ನೋಡಿ ವಿಡಿಯೋ, ಅದು ತುಂಬಾ ವ್ಯೂಸ್ ಬಂದಿದೆ ಅದಕ್ಕೆ.
ಹುಚ್ಚಿ.
ಅಪ್ಪ, ನಮಗಂತೂ ನೋಡಿ ನೋಡಿ ಫುಲ್ ಖುಷಿ ಆಗಿಬಿಡ್ತು. ನಮ್ಮ ಕೌಶಿಕನೂ ಈ ಥರ ಮಾಡಿಲ್ಲ, ಇವಳು ಆ ಥರ ಮಾಡ್ತಾ ನಮಗಂತೂ ಫುಲ್ ಖುಷಿ ಆಗಿಬಿಟ್ಟಿದೆ ಅವಳನ್ನು ನೋಡಿ.
ಮಾಡು ಸ್ವಾಮಿ ಮಾಡು.
ಇವಳೇ ಒಬ್ಬಳೇ ಅವ್ರ ಮನೆಯಲ್ಲಿ ರಾಣಿ. ರಾಣಿ ನೋಡಿ ಇವಳು ಯಾವ ಥರ ಮಾಡ್ತಾ ಇದ್ದಾಳೆ ಅಂತ. ಅಪ್ಪ ನಕ್ಕು ನಕ್ಕು ನಮಗಂತೂ ಹೊಟ್ಟೆ ಹುಣ್ಣಾಗ್ಬಿಟ್ಟಿತ್ತು ಇವತ್ತು, ಅಷ್ಟು ಚೆನ್ನಾಗಿ ಮಾಡ್ತಾಳೆ ಅವಳು.
ಸ್ವಾಮಿ ಮಾಡಮ್ಮ. ನೋಡಿ, ಎದ್ ನಿಲ್ಲಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ ನನ್ನ ಮಗಳು. ನೋಡಿ, ಅವಳೇ ನಿಂತಿದ್ದಾಳೆ. ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಆಮೇಲೆ ನಿಲ್ತಾಳೆ ಅಂತ ಅಂದ್ಕೊಂಡಿದ್ದೆ, ಅವಳೇ ಎದ್ದು ನಿಂತುಬಿಟ್ಲು. ಸರಿ ಸರಿ, ಆ ಕಡೆ ಮಾಡೋಣ. ಸರಿ, ನೋಡಿ ಎಷ್ಟು ಚಂದ ನಿಂತಿದ್ದಾಳೆ. ಇವಾಗಲೇ ಟ್ರೈ ಮಾಡ್ತಾ ಇದ್ದಾಳೆ. ಇವಾಗ ಅವಳಿಗಿನ್ನೂ ನೈನ್ ಮಂತ್ಸ್ ಸ್ಟಾರ್ಟ್ ಆಗಿದೆ. ಇಷ್ಟು ಬೇಗ ನನಗೆ ಗೊತ್ತಾಗ್ತಾ ಇಲ್ಲ ನನ್ನ ಮಗಳು ಈ ಥರ ಮಾಡ್ತಾ ಇದ್ದಾಳೆ ಅಂತ. ನಮ್ಮ ಕೌಶಿಕ್ಕೆಲ್ಲ ಹೀಗೆಲ್ಲ ಮಾಡಲಿಲ್ಲ, ಇವಳು ಒಂದು ಸ್ವಲ್ಪ ಡಿಫ್ರೆಂಟ್ ಇದ್ದಾಳೆ. ನೋಡಿ ಹೆಂಗೆ ನಿಂತವಳೆ, ಅವ್ರ ಅಣ್ಣನ ಜೊತೆಗೆ ಆಟ ಆಡುವವಳು. ಆ ಕಿಟಕಿ ತೆಗಿತಾಳೆ ನೋಡಿ. ನೋಡಿ
ನೋಡಿ ಅವಳ ಮನೆ ತುಂಬಾ ಓಡಾಡ್ಬಿಡ್ತಾಳೆ. ಗಾಡಿಯಲ್ಲಿ ಹತ್ತಿಸ್ಬಿಟ್ರೆ ನಮಗೆ ನಂಬೋಕ್ಕಾಗಲ್ಲ. ನಮ್ಮ ಕೌಶಿಕೆಲ್ಲ ಮೆತ್ತಗೆ, ಏನು ಮುಟ್ಟಿದ್ರೆ ಎಲ್ಲಿ ನೋವಾಗುತ್ತೆ ಏನೋ ಅನ್ನೋ ಥರ ಇರ್ತಾಯಿದ್ದ. ಇವಳು ಆ ಥರ ಅಲ್ಲ, ಮನೆ ತುಂಬಾ ಓಡಾಡ್ಬಿಡ್ತಾಳೆ. ಅಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಇವಳು. ನಮಗಂತೂ ನೋಡಿ ಫುಲ್ ಶಾಕ್ ಆಯಿತು. ನಮ್ಮ ಕೌಶಿಕ್ ನಮ್ಮ ಕೌಶಿಕ್ಕಿಗೂ ಈಕಿಗೂ ಹೋಲಿಸಿದ್ರಂತೂ ತುಂಬಾ ಡಿಫ್ರೆಂಟ್ ಇದೆ. ಅವಳಂತೂ ಅವನಂತೂ ತುಂಬಾ ಮಿದುವು, ಇವಳು ಹಾಗಲ್ಲ, ತುಂಬ ಎಟ್ಟಿದ್ದಾಳೆ, ತುಂಬ ರಫಾಗಿ ಮಾಡ್ತಾಳೆ. ಇದು ಮೊದಲಾಗಿಂದ ಇದು ಮದುವೆ, ಇದು ಅಂಬೆಗಾಲು ಹೋಗೋಕ್ಕೆ ಇನ್ನು ಮೊದಲು ಮೊನ್ನೆ ವಿಡಿಯೋ ಇದು. ನಾನೇ ನೋಡೋಣ ಅಟ್ಯಾಚ್ ಮಾಡಿದ್ದೀನಿ, ನಿಮಗೆ ಗೊತ್ತಾಗುತ್ತೆ ಅಂತ. ಇವಾಗ ಇವತ್ತು ನಡೀತಾ ಇದ್ದಾಳೆ ಅಂಬೆಗಾಲಲ್ಲಿ. ಇದು ಮೊದಲು ಟ್ರೈ ಮಾಡ್ತಾ ಇದ್ಲು ನೋಡಿ ಅಂಬೆಗಾಲಲ್ಲಿ. ಎರಡು ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ಅಂದರೆ ಗೊತ್ತಾಗುತ್ತೆ ಅಂತ ಈ ಥರ ಮಾಡ್ತಾಯಿದ್ದೀನಿ. ಅವಳು ಫಸ್ಟಿಗೆ ಅಂಬೆಗಾಲು ಹೋಗುವ ಮೊದಲು ಟ್ರೈ ಮಾಡ್ತಾಯಿದ್ಲು ಫಸ್ಟಿಗೆ, ಇದು ಮೊನ್ನೆ. ಇವತ್ತಂತೂ ಫುಲ್ ನಡೀತಾ ಇದ್ದಾಳೆ. ಎರಡೇ ದಿನ ಟ್ರೈ ಮಾಡಿದ್ಲು, ಮೂರನೇ ದಿನಕ್ಕಾಗಲೇ ನಡೀತಾ ಅಂಬೆಗಾಲಲ್ಲಿ ಹೋಗ್ತಾ ಇದ್ದಾಳೆ. ನಮಗಂತೂ ಫುಲ್ ಖುಷಿ ಆಗಿಬಿಡ್ತು. ಅವಳ ಅಪ್ಪ ಅಂದರೆ ಅಂತೂ ತುಂಬಾ ಇಷ್ಟ ಅವಳಿಗೆ, ತುಂಬ ಖುಷಿಪಟ್ಟು ಅವಳ ಅಪ್ಪನ ಜೊತೆಗೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇರ್ತಾಳೆ. ನನ್ನ ಜೊತೆಗೆ ಆಡಲ್ಲ ಆ ಥರ, ಅಷ್ಟು ಅವ್ರ ಅಪ್ಪನ ಜೊತೆಗೆ ಆಟ ಆಡ್ತಾ ಇರ್ತಾಳೆ ಅವಳು. ಅವಳಪ್ಪ ಅಂದರೆ ಅಂತೂ ಅವಳು ಪಂಚಪ್ರಾಣ, ಅಷ್ಟು ಜೀವ ಇದ್ದಾಳೆ ಅವ್ರ ಅಪ್ಪನ ಮೇಲೆ. ಅವ್ರು ಬಂದರೆ ಸಾಕು ಫುಲ್ ಖುಷಿ ಬಂದುಬಿಡುತ್ತೆ ಅವಳಿಗೆ. ನೋಡಿ ಇದು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ಲು ಅವರನ್ನು ನೋಡಿ ನೋಡಿ ಅವತ್ತು.
ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ ಬಾಯ್. ನೋಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ.